ಹಾಲಶಿರಗೂರು ಗ್ರಾಮದಲ್ಲಿ ಸುಗ್ಗಿ ಹಬ್ಬ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾಲಶಿರಗೂರು ಗ್ರಾಮದಲ್ಲಿ ಮಕರ ಸಂಕ್ರಾಂತಿ ಪ್ರಯುಕ್ತ ಸುಗ್ಗಿ ಹಬ್ಬ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಮಕ್ಕಳಿಂದ ಸುಗ್ಗಿ ಹಬ್ಬ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸುಗ್ಗಿ ಹಬ್ಬ ಮತ್ತು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ರಿಬ್ಬನ್ ಕತ್ತರಿಸುವ ಮೂಲಕ ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶಂಕರ್ ದಳವಾಯಿ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಸಿದ್ದು ದಳವಾಯಿ, ಶಾಲೆಯ ಸಿಬ್ಬಂದಿ ವರ್ಗದವರು ಚಾಲನೆ ನೀಡಿದರು. ನಂತರ ಸಂಕ್ರಾಂತಿಯ ಸುಗ್ಗಿ ಕಾರ್ಯಕ್ರಮಕ್ಕೆ ಶಾಲೆಯ ಮುಖ್ಯೋಪಾಧ್ಯಾಯರು, ಗ್ರಾಮದ ಮುಖಂಡರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಮಕ್ಕಳು ರೈತನ ವೇಷಭೂಷಣ ತೊಟ್ಟು ಎತ್ತುಗಳ ಬಂಡಿಯಲ್ಲಿ ಸಂಕ್ರಾಂತಿ ದಿನದ ವಿಶೇಷ ಭೋಜನ ತರುವುದು. ನಮ್ಮ ಪೂರ್ವಜರು ಹೇಗೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸುತ್ತಿದ್ರು, ಆ ಆಚರಣೆಯು ಈಗ ನಶಿಸಿ ಹೋಗುತ್ತಿತ್ತು. ಈ ಶಾಲೆಯಲ್ಲಿ ಹಳೆಯ ಜೀವನವನ್ನು ಪರಿಚಯಗೊಳಿಸುವುಗೋಸ್ಕರ ರೈತ ದಿನನಿತ್ಯ ಉಪಯೋಗಿಸುವ ವಸ್ತುಗಳ ಸಂಕ್ರಾಂತಿ ಎನ್ನುವುದು ಸುಗ್ಗಿಯ ಸಂಭ್ರಮವನ್ನು ಇತ್ತ ಮಕ್ಕಳಿಗೆ ನೆನಪು ಮಾಡಿ ಕೊಡುವುದರ ಮೂಲಕ ಈ ವಿಶೇಷ ಹಬ್ಬವನ್ನು ಮಕ್ಕಳ ಜೊತೆಗೆ ಶಿಕ್ಷಕ ವೃಂದ, ಸ್ಥಳೀಯರು ನಶಿಸಿ ಹೋಗುತ್ತಿರುವ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದರು. ಮಕ್ಕಳ ವ್ಯವಹಾರ ಜ್ಞಾನ ಹೆಚ್ಚಿಸಲು ಸುಗ್ಗಿ ಹಬ್ಬದ ಪ್ರಯುಕ್ತ ಮಕ್ಕಳ ಸಂತೆ ಆಯೋಜಿಸಿದ್ರು. ಇದರಲ್ಲಿ ತಮ್ಮ ಮಕ್ಕಳು ಸಂತೆಯಲ್ಲಿ ಕುಳಿತು ವಸ್ತುಗಳನ್ನು ಮಾರುವಿಕೆ ನೋಡಿ ಮಕ್ಕಳ ಪಾಲಕರು ಖುಷಿಪಟ್ಟು ಮಕ್ಕಳ ಹತ್ತಿರ ವಸ್ತು ಖರೀದಿಸಲು ಮುಂದಾದರು. ಈ ಸಮಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಎಂಪಿ ಮದ್ಬಾವೆ, ಸಿದ್ದು ಮಿರ್ಚಿ, ಸಿದ್ದು ದಳವಾಯಿ, ಯುವರಾಜ್ ಜಾಧವ್, ಭರ್ತೇಶ್ ಪಾಟೀಲ್, ಮಹಾದೇವ್ ಬಾವಿ, ಅವಣ ಬಾವಿ, ಮಲ್ಲಪ್ಪ ಸೌದತ್ತಿ, ಶಾಲೆಯ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು, ಅಡುಗೆ ಸಿಬ್ಬಂದಿಯವರು, ಗ್ರಾಮಸ್ಥರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು.
ತೊಳೋ ಮರೆಯ ಒಟ್ಟ ಕಾಜಿ ಬಿಡ್ನಿ ತಂದ್ರೇನು?
ಆರತಿ ಗಿಂಡಿ ಹಿಡ್ಕೋಬೇಕು ಮೊದಲ, ಎರಡು ಮೇಲೆ ಹಿಡ್ಕೋಬೇಕು ಆರತಿ. ಕೇರ ಹಾ ಆಕ್ಷನ್ ಮಾಡಂಗ ಸ್ಮೈಲ್ ಇರ್ಲ ಒಂದ್ ಸ್ವಲ್ಪ.
ದಿನ ತಿಂತಾವ ಒಡಿರ ಪುರಾಣ, ದಿನ ತಿಂತಾವ ದಿಡಿರ ಪುರಾಣ. ಅವು
ಹಾ, ಗಿಂಡಿ ನೋಡ್ ತಲೆ ಬಿಡು ಮತ್ತ.
ಕುಡಿ ಕುಡಿದು ಹೊಸಿದನಲ್ಲ ದೊರಿ, ಹೊಸಿದನಲ್ಲ ದೊರಿ.
ನೋಡತಿರ್ತಾನ ನಾ ಬರುದಾರಿ ನೋಡ ನಾ ನಿರ್ತನಿ ಮುಂದ ಕುಂತ ಉಣ್ಣಾಕ ಬುತ್ತಿ ತಗೊಂಡ.
ಪ್ರಾಥಮಿಕ ಶಾಲೆ ಹಾಲಶಿರಗೂರದಲ್ಲಿ ಮಕ್ಕಳಿಗಾಗಿ ಸಂಕ್ರಮಣ ವಿಶೇಷವಾಗಿ ಮಕ್ಕಳ ಸಂತೆ ಮತ್ತು ಸುಗ್ಗಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಮಕ್ಕಳು ಭಾಳಷ್ಟು ಉತ್ಸುಕತೆಯಿಂದ ಭಾಗವಹಿಸಿದರು. ಜೊತೆಗೆ ಊರಿನ ಎಲ್ಲ ಎಸ್ ಡಿ ಎಂ ಸದಸ್ಯರು ಹಾಗೂ ಪ್ರೌಢಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಕೂಡ ಆಗಮಿಸಿ ನಮ್ಮ ಶಾಲೆಯ ಬಗ್ಗೆ, ಮಕ್ಕಳು ಮಾಡ್ತಕ್ಕಂಥ ಕಾರ್ಯಗಳ ಬಗ್ಗೆ ಭಾಳಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಕ್ಕಳ ಸಂತೆ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಮಕ್ಕಳಲ್ಲಿರ್ತಕ್ಕಂಥ ಜ್ಞಾನವನ್ನು ತಮ್ಮ ಬಾಹ್ಯ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಉದ್ದೇಶ ಒಂದು. ಆಮೇಲೆ ಎಲ್ಲ ಪಾಲಕರು ಭಾಗವಹಿಸಿ ತಮ್ಮ ಮಕ್ಕಳ ಜ್ಞಾನವನ್ನು ತಿಳ್ಕೊಳ್ಬೇಕಂತ ಉದ್ದೇಶ ಇಟ್ಟುಕೊಂಡು ನಮ್ಮ ಎಲ್ಲ ಶಾಲೆಯ ಗುರುಗಳು ಗುರುಮಾತೆ ಕೂಡಿಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೇವೆ. ಜೊತೆಗೆ ಸುಗ್ಗಿ ಹಬ್ಬ, ಆ ಸುಗ್ಗಿ ಹಬ್ಬ ಅಂದ್ರೆ ಸಂಕ್ರಮಣ ನಾಳೆ ಸಂಕ್ರಮಣ ಇದೆ. ಅದರ ಪ್ರಯುಕ್ತ ನಮ್ಮಲ್ಲಿ ಶಾಲೆಯಲ್ಲಿ ನಾವು ಮಾಡ್ತಕ್ಕಂಥ ಹಬ್ಬದಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಾವೆಲ್ಲ ಪ್ರದರ್ಶನ ಮಾಡ್ತಾ ಇದ್ದೀವಿ. ಎಲ್ಲ ಜನರು ಏನು ಮಾಡ್ಕೊಂಡ್ರಪ್ಪ ಅಂದ್ರೆ ಅದನ್ನು ನೋಡಿಕೊಂಡು ಭಾಳ ಖುಷಿಪಟ್ಟರು. ಎಲ್ಲ ಬಳೆ ಹಳೆಯ ಕಾಲಿನ ಎಲ್ಲ ವಸ್ತುಗಳನ್ನು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದನ್ನು ನೋಡಿಕೊಂಡು ನಮ್ಮ ಶಾಲೆ ಬಗ್ಗೆ ಭಾಳ ಒಳ್ಳೆಯ ವ್ಯಕ್ತಪಡಿಸಿದ್ದಾರೆ. ಎಸ್ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರಿಗೂ ಹಾಗೂ ಎಲ್ಲ ಗುರುಗಳ ಗುರುಮಾತೆಯರಿಗೂ
ಯಾವ ಉದ್ದೇಶಕ್ಕಾಗಿ ಹಬ್ಬ ಮಾಡಿರಿ?
ಹಬ್ಬ ಮಕ್ಕಳ ಮುಂದಿನ ಬಾಹ್ಯ ಜೀವನದಲ್ಲಿ ಸಂಸ್ಕೃತಿಯ ಬಗ್ಗೆ, ನಾವು ಜನನುಡಿಗಳ ಬಗ್ಗೆ, ನಾವು ಮಾಡ್ತಕ್ಕಂಥ ಕಾರ್ಯಗಳ ಬಗ್ಗೆ ಮಕ್ಕಳಿಗೆ ಗೊತ್ತಾಗಲಿ ಅಂತ ಉದ್ದೇಶ ಇಟ್ಟುಕೊಂಡು ಸುಗ್ಗಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೇವೆ.
ಮಕ್ಕಳಿಗೆ ಸಂಸ್ಕೃತಿ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಸಂಪ್ರದಾಯ.
ಜೊತೆಗೆ ಮಕ್ಕಳ ಈಗಿನ ಕಾಲಮಾನದಲ್ಲಿ ಯಾವ ರೀತಿ ವಸ್ತುಗಳನ್ನು ಮೊದಲು ಬಳಕೆ ಮಾಡ್ತಾ ಇದ್ದರು, ಉದಾಹರಣೆ ನೆಲ್ಲು ಆಗ್ಬೋದು ಸರ, ಸೇದುಬಾವಿ ಆಗ್ಬೋದು, ಜೊತೆಗೆ ಎಲ್ಲ ರೈತ ಬೆಳತಕ್ಕಂಥ ಕಾಳು ಧಾನ್ಯಗಳ ಬಗ್ಗೆ, ಜೊತೆಗೆ ಒಲೆ, ಈಗಿನೆಲ್ಲ ಗ್ಯಾಸ್ ಬಂದಿದ್ದಾವೆ, ಅದು ಮಕ್ಕಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಅವುಗಳನ್ನು ಮಾಡಿ ಮಕ್ಕಳಿಗೆ ತೋರಿಸ್ತಾ ಇದ್ದೀವಿ. ಬೆಸುಕಲ್ಲು ಸರ್, ಅದು ಕೂಡ ಒಳಕಲ್ಲು ಬೆಸುಕಲ್ಲು ಕೂಡ ಮಕ್ಕಳಿಗೆ ಜ್ಞಾನ ಇರೋದಿಲ್ಲ. ಆ ಉದ್ದೇಶಕ್ಕಾಗಿ ಎಲ್ಲ ಮಕ್ಕಳಿಗೆ ಅದು ಗೊತ್ತಾಗಲಿ ಅಂತಕ್ಕಂಥ ನಮ್ಮ ಹಿರಿಯರು ಯಾವ ರೀತಿ ಬಳಕೆ ಮಾಡ್ತಿದ್ರು ಅಂತ ಉದ್ದೇಶ ಇಟ್ಟುಕೊಂಡು ನಾವು ಈ ಇವತ್ತು ಸುಗ್ಗಿ ಹಬ್ಬನ ಮಾಡಿದ್ದೇವೆ. ಎಲ್ಲ ಮಕ್ಕಳು ಭಾಗವಹಿಸಿ ಅತಿ ಉತ್ಸುಕತೆಯಿಂದ ಭಾಗವಹಿಸಿದ್ದಾರೆ. ತಾವು ಕೂಡ ನಮಗೆ ಸಹಕಾರ ನೀಡಿದ್ದೀರಿ. ನಿಮಗೂ ಕೂಡ ನಮ್ಮ ಶಾಲೆ
ಟೆಕ್ನಿಕಲ್ ಹೆಚ್ಚಾದಂಗೆ ಹೆಚ್ಚಾದಂಗೆ ನಮ್ಮ ಸಂಸ್ಕೃತಿ ನಶಿಸಿ. ನಿಜ.
ನಿಜ ಸರ್. ಯಾಕಂದರೆ ನಾವು ಮಾಡ್ತಕ್ಕಂಥ, ನಾವು ರೈತರ ಮಕ್ಕಳು, ಗ್ರಾಮೀಣ ಪ್ರದೇಶದಲ್ಲಿದ್ದವರು. ಅದರ ಜೊತೆಗೆ ಏನಪ್ಪ ಅಂದ್ರೆ ಈಗ ನೀವು ಹೇಳ್ದಂಗೆ ಅದರಿಂದ ಏನಾಗ್ಯದಪ್ಪ ಅಂದ್ರೆ ಮಕ್ಕಳು ಉಪಯೋಗಿಸ್ತಕ್ಕಂಥ ಕಾರ್ಯಗಳು ಕೂಡ ಏನಾಯ್ತು, ವಸ್ತುಗಳು ಕಡಿಮೆ ಆಗಿದ್ದಾವೆ. ಅದೇ ಉದ್ದೇಶ ಇಟ್ಕೊಂಡು ಸರ್ ನಾವು ಈ ಮಕ್ಕಳಿಗೆ ತೋರಿಸ್ಬೇಕಂತ ಉದ್ದೇಶ ಇಟ್ಕೊಂಡು ನಾವು ಏನು ಮಾಡಿದಪ್ಪ ಅಂದ್ರೆ ಸುಗ್ಗಿ ಹಬ್ಬವನ್ನು ಮಾಡಿದ್ದೇವೆ. ನೀವು ಹೇಳಿದ್ದು ಸರ್ ಅಷ್ಟೇ ಸತ್ಯ. ಇದರ ಇದು ಮೂಲ ಉದ್ದೇಶ ನಮ್ಮದು ಸರ್. ಮಕ್ಕಳಿಗಾಗಿ ಇರ್ತಕ್ಕಂಥದ್ದು, ಪಾಲಕರಿಗೆ ಇರ್ತಕ್ಕಂಥದ್ದು ಮೂಲ ಉದ್ದೇಶ. ಅವುಗಳನ್ನು ಉಪಯೋಗ ಮಾಡ್ಕೊಳ್ಬೇಕಂತಕೊಂಡ ಅದು ಕೂಡ ನಮ್ಮ ಗ್ರಾಮೀಣ ಭಾಗ.